ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸಿಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಸನ್ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸ್ಕೋರಿಂಗ್ ಪ್ಯಾಕೇಜ್, ಅಂದರೆ ಯಾವ ರೀತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಘಟಕವಾರು ಅಂಕಗಳನ್ನು ಹಂಚಿಕೆ ಮಾಡಲಾಗಿದೆ, ಆಮೇಲೆ ಪ್ರಶ್ನೆ ಪತ್ರಿಕೆ ವಿಧ ಹೆಂಗಿರ್ತದೆ, ಆಮೇಲೆ ಯಾವ್ಯಾವ ಘಟಕಕ್ಕೆ ಸಂಬಂಧಿಸಿದಂತೆ ಎಷ್ಟೆಷ್ಟು ಅಂಕಗಳನ್ನು ಕೇಳಲಾಗ್ತದೆ ಅನ್ನೋದನ್ನು ಒಂದೊಂದಾಗಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಅಂತೆ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಕರ್ನಾಟಕ ಪರೀಕ್ಷೆ ಪ್ರೌಢ ಪರೀಕ್ಷಾ ಮಂಡಳಿ ಬೆಂಗಳೂರು ಇವರ ನಿರ್ದೇಶನದಂತೆ ಏನು ಮಾಡಿದ್ರೆ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಯಾವ ರೀತಿ ಬ್ಲೂ ಪ್ರಿಂಟ್ ಇರ್ತದೆ, ಆ ಬ್ಲೂ ಪ್ರಿಂಟ್ಗೆ ಸಂಬಂಧಿಸಿದಂತೆ ಯಾವ್ಯಾವ ಘಟಕಕ್ಕೆ ಸಂಬಂಧಿಸಿದಂತೆ ಎಷ್ಟೆಷ್ಟು ಅಂಕಗಳನ್ನು ಇಡಲಾಗಿದೆ, ಆಮೇಲೆ ಸ್ಕೋರ್ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಯಾವುದಕ್ಕೆ ಜಾಸ್ತಿ ಇಂಪಾರ್ಟೆಂಟ್ ಕೊಡಿಸಬೇಕು ಕೊಡಬೇಕು, ಆಮೇಲೆ ಪಾಸ್ ಜಸ್ಟ್ ಪಾಸ್ ಆಗ್ತಕ್ಕಂಥ ವಿದ್ಯಾರ್ಥಿಗಳು ಯಾವ ಪ್ರಶ್ನೆಗಳನ್ನು ಓದಬೇಕು, ಈ ಎಲ್ಲವುಗಳ ಪ್ರಶ್ನೆಗಳಿಗೆ ಈಗ ಉತ್ತರವನ್ನು ಹುಡ್ಕೋಣ. ಈಗ ಮೊದಲನೇದಾಗಿ ಫಿಸಿಕ್ಸ್, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರ, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಬಯಾಲಜಿಗೆ ಸಂಬಂಧಿಸಿದಂತೆ ಎಷ್ಟೆಷ್ಟು ಮಾರ್ಕ್ಸ್ ಡಿಸ್ಟ್ರಿಬ್ಯೂಷನ್ ಆಗಿದಾವೆ ಅಂದ್ರೆ ಈ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಭೌತಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತೇಳು ಅಂಕಗಳು ನಿಗದಿಯಾಗಿದ್ದವು, ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತೈದು ಅಂಕ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತೆಂಟು ಅಂಕಗಳನ್ನು ನಿಗದಿ ಮಾಡಲಾಗಿದೆ. ಹಂಗಾರೆ ಆ ಯಾವ್ಯಾವ ರೀತಿ ಪ್ರಶ್ನಾವಳಿಗಳು ಇರ್ತಾವು ಅನ್ನೋದನ್ನ ಒಂದೊಂದಾಗಿ ನೋಡೋಣ. ಎಸ್ ಎಸ್ ಎಲ್ ಸಿಯ ವಿಜ್ಞಾನ ವಿಷಯದ ನೀಲನಕಾಶೆ ಇಲ್ಲಿ ಘಟಕವಾರಿ ಯಾವ ರೀತಿ ಹಂಚಿಕೆ ಮಾಡಲಾಗಿದೆ ಅಂಕ ನೋಡಿದಾಗ ಭೌತಶಾಸ್ತ್ರ ಇಪ್ಪತ್ತೇಳು ಅಂಕ, ರಸಾಯನಶಾಸ್ತ್ರ ಇಪ್ಪತ್ತೈದು ಅಂಕ, ಜೀವಶಾಸ್ತ್ರ ಇಪ್ಪತ್ತೆಂಟು ಅಂಕ, ಒಟ್ಟು ಅಂಕಗಳು ಎಂಬತ್ತು ಅಂಕಗಳು. ಅಂದ್ರೆ part A, part B, part C ಅಂತ ಮಾಡಲಾಗಿರ್ತದೆ. ಒಟ್ಟು ಎಂಬತ್ತು ಅಂಕಗಳು. ಅದರಲ್ಲಿ ಏನ್ ಮಾಡಿದ್ರೆ ಮುಖ್ಯಾಂಶಗಳಿಗೆ ಸಂಬಂಧಿಸಿದಂತೆ ಒಂದು ಮುಖ್ಯಾಂಶ ಇರ್ತದೆ, ಅದಕ್ಕೆ ಅದಕ್ಕೆ ಸಂಬಂಧಿಸಿದಂತೆ ಕೆಲವು ಅಧ್ಯಾಯಗಳು ಇರ್ತಾವು. ಉದಾಹರಣೆಗೆ ನಿತ್ಯ ಜೀವನದ ಪದಾರ್ಥಗಳಿಗೆ ಸಂಬಂಧಿಸಿದಂತೆ ಒಟ್ಟಾರೆಯಾಗಿ ಇರ್ತಕ್ಕಂಥ ನಾಲ್ಕು ಘಟಕಗಳು: ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು, ಲೋಹಗಳು ಮತ್ತು ಅಲೋಹಗಳು, ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಈ ನಾಲ್ಕು ಘಟಕಗಳು ನಿತ್ಯ ಜೀವನದ ಪದಾರ್ಥಗಳ ಅಂತ ಹೆಸರನ್ನು ಕೊಡಲಾಗಿದೆ. ಈ ನಾಲ್ಕು ಘಟಕಕ್ಕೆ ಸಂಬಂಧಿಸಿದಂತೆ ಒಟ್ಟಾಗಿ ಮೀಸಲಾಗಿ ಇಡಲಾಗಿರ್ತಕ್ಕಂಥ ನಿಗದಿತವಾಗಿರ್ತಕ್ಕಂಥ ಅಂಕಗಳು ಎಷ್ಟಂದ್ರೆ ಇಪ್ಪತ್ತೈದು ಅಂಕಗಳನ್ನು ಇಡಲಾಗಿದೆ. ಇನ್ನು ಜೀವಕ್ರಿಯೆಗಳು, ನಿಯಂತ್ರಣ ಮತ್ತು ಸಹಭಾಗಿತ್ವ, ಜೀವಿಗಳು ಹೇಗೆ ಸಂತಾನ ನಡೆಸುತ್ತವೆ, ಅನುವಂಶತೆ. ಈ ಜೀವಶಾಸ್ತ್ರದ ಈ ನಾಲ್ಕು ಘಟಕಗಳಿಗೆ ಜೀವ ಜಗತ್ತು ಎಂಬ ಮುಖ್ಯಾಂಶವನ್ನು ಕೊಡಲಾಗಿದೆ. ಜೀ ಜೀವ ಜಗತ್ತಿಗೆ ಸಂಬಂಧಿಸಿದಂತೆ ಒಟ್ಟು ಇಪ್ಪತ್ತೈದು ಅಂಕಗಳನ್ನು ನಿಗದಿತವಾಗಿರ್ತಕ್ಕಂಥ ಇಡಲಾಗಿರ್ತಕ್ಕಂಥ ಅಂಕಗಳು.
ಇನ್ನು ನೈಸರ್ಗಿಕ ವಿದ್ಯಮಾನಗಳಲ್ಲಿ ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ, ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಈ ಎರಡು ಘಟಕ ಸಂಬಂಧಿಸಿದಂತೆ ಒಟ್ಟಾಗಿ ಇಡಲಾಗಿರ್ತಕ್ಕಂಥ ಅಂಕ ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನಕ್ಕೆ ಸಂಬಂಧಿಸಿದಂತೆ ಎಂಟು ಅಂಕ, ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತಿಗೆ ಸಂಬಂಧಿಸಿದಂತೆ ಐದು ಅಂಕ. ಇನ್ನು ವಸ್ತುಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಈ ಮುಖ್ಯಾಂಶದಲ್ಲಿ ಬರ್ತಕ್ಕಂಥ ಎರಡು ಅಧ್ಯಾಯಗಳು ವಿದ್ಯುತ್ ಶಕ್ತಿ, ವಿದ್ಯುತ್ ಶಕ್ತಿ ಘಟಕ ಸಂಬಂಧಿಸಿದಂತೆ ಎಂಟು ಅಂಕ, ಇನ್ನು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಈ ಘಟಕಕ್ಕೆ ಸಂಬಂಧಿಸಿದಂತೆ ಆರು ಅಂಕ. ಇನ್ನು ಕೊನೆಯದಾಗಿ ಬರ್ತಕ್ಕಂಥದ್ದು ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಪ ನಮ್ಮ ಪರಿಸರ ಇಟ್ಟಾದರೂ ಇದಕ್ಕೆ ಸಂಬಂಧಿಸಿದಂತೆ ಒಟ್ಟು ಮೂರು ಅಂಕಗಳನ್ನು ಕೇಳ್ತಾರೆ. ಒಟ್ಟಾರೆಯಾಗಿರ್ತಕ್ಕಂಥ ಅಂಕಗಳು ಎಂಬತ್ತು ಅಂಕಗಳು. ಅಂದ್ರೆ ಈಗ ಯಾವ ರೀತಿ ಘಟಕವಾರು ಹಂಚಿಕೆ ಆಗಿದಾವು ಅನ್ನೋದನ್ನ ನೋಡೋಣ. ಈಗ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ ಘಟಕ ಸಂಬಂಧಿಸಿದಂತೆ ಒಟ್ಟು ನಿಗದಿಯಾಗಿರ್ತಕ್ಕಂಥ ಅಂಕಗಳು ನಾಲ್ಕು ಅಂಕಗಳು. ಅದರಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ ಇರ್ತಕ್ಕಂಥದ್ದು, ಆಮೇಲೆ ಮೂರು ಅಂಕದ ಒಂದು ಪ್ರಶ್ನೆ ಇರ್ತಕ್ಕಂಥದ್ದು. ಒಟ್ಟು ಪ್ರಶ್ನೆಗಳು ಎರಡು, ಅಂಕಗಳು ನಾಲ್ಕು. ಮೂರು ಅಂಕದ ಒಂದು ಅಂಕ ಪ್ರಶ್ನೆ, ಒಂದು ಅಂಕದ ಪ್ರಶ್ನೆ. ಇನ್ನು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಮತ್ತು ಲವಣಕ್ಕೆ ಸಂಬಂಧಿಸಿದಂತೆ ಒಂದು ಅಂಕದ ಒಂದು ಪ್ರಶ್ನೆ ಇರ್ತದ, ಎರಡು ಅಂಕದ ಒಂದು ಪ್ರಶ್ನೆ ಇರ್ತದ, ಮೂರು ಅಂಕದ ಒಂದು ಪ್ರಶ್ನೆ ಇರ್ತದ. ಒಟ್ಟು ಪ್ರಶ್ನೆಗಳು ಮೂರು ಇರ್ತಾವು. ಆಗ ನಿಗದಿಯಾಗಿರ್ತಕ್ಕಂಥ ಒಟ್ಟು ಅಂಕಗಳು ಆರು, ಒಟ್ಟು ಅಂಕಗಳು ಆರು. ಇನ್ನು ಲೋಹಗಳು ಮತ್ತು ಅಲೋಹಗಳಿಗೆ ಸಂಬಂಧಿಸಿದಂತೆ ಒಂದು ಅಂಕದ ಪ್ರಶ್ನೆ ಎರಡು ಇರ್ತಾವು, ಎರಡು ಅಂಕದ ಪ್ರಶ್ನೆ ಒಂದ್ ಇರ್ತದ, ಮೂರು ಅಂಕದ ಪ್ರಶ್ನೆ ಒಂದ್ ಇರ್ತದ. ಒಟ್ಟು ಪ್ರಶ್ನೆಗಳು ನಾಲ್ಕು ಇರ್ತಕ್ಕಂಥದ್ದು. ಇನ್ನು ಒಟ್ಟು ಅಂಕಗಳು ಏಳು. ಇನ್ನು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಈ ಘಟಕಕ್ಕೆ ಸಂಬಂಧಿಸಿದಂತೆ ಒಂದು ಅಂಕದ ಪ್ರಶ್ನೆ ಎರಡು, ಎರಡು ಅಂಕದ ಪ್ರಶ್ನೆ ಒಂದು, ನಾಲ್ಕು ಅಂಕದ ಪ್ರಶ್ನೆ ಒಂದು, ಒಟ್ಟು ಪ್ರಶ್ನೆಗಳು ನಾಲ್ಕು, ಒಟ್ಟು ಅಂಕಗಳು ಎಂಟು. ಇನ್ನು ಜೀವಕ್ರಿಯೆಗಳಿಗೆ ಸಂಬಂಧಿಸಿದಂತೆ ಒಂದು ಅಂಕದ ಪ್ರಶ್ನೆ ಎರಡು, ಎರಡು ಅಂಕದ ಪ್ರಶ್ನೆ ಒಂದು, ನಾಲ್ಕು ಅಂಕದ ಪ್ರಶ್ನೆ ಒಂದು, ಒಟ್ಟು ಪ್ರಶ್ನೆಗಳು ನಾಲ್ಕು, ಒಟ್ಟು ಅಂಕಗಳು ಎಂಟು. ಇನ್ನು ನಿಯಂತ್ರಣ ಮತ್ತು ಸಹಭಾಗಿತ್ವ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟು ಪ್ರಶ್ನೆಗಳು ಮೂರು, ಅಂಕಗಳು ಆರು. ಇನ್ನು ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಈ ಘಟಕ ಸಂಬಂಧಿಸಿದಂತೆ ಎರಡು ಅಂಕ ಒಂದು ಅಂಕದ ಪ್ರಶ್ನೆಗಳು ಎರಡು ಇರ್ತಾವು. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಐದು ಅಂಕದ ಪ್ರಶ್ನೆ ಈ ಘಟಕ ಸಂಬಂಧಿಸಿದಂತೆ ಕೇಳ್ತಾರು. ಒಟ್ಟು ಪ್ರಶ್ನೆಗಳು ಮೂರು, ಅಂಕಗಳು ಏಳು. ಇನ್ನು ಅನುವಂಶತೆ ಘಟಕ ಸಂಬಂಧಿಸಿದಂತೆ ಒಂದು ಅಂಕದ ಪ್ರಶ್ನೆ ಒಂದು, ಆಮೇಲೆ ನಾಲ್ಕು ಅಂಕದ ಪ್ರ ಮೂರು ಅಂಕದ ಪ್ರಶ್ನೆ ಒಂದು, ಒಟ್ಟು ಪ್ರಶ್ನೆಗಳು ಎರಡು, ಅಂಕಗಳು ನಾಲ್ಕು. ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ ಸಂಬಂಧಿಸಿದಂತೆ ಒಂದು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ, ಒಟ್ಟು ಪ್ರಶ್ನೆಗಳು ಮೂರು, ಒಟ್ಟು ಅಂಕಗಳು ಎಂಟು.
ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಎರಡು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟು ಪ್ರಶ್ನೆಗಳು ಎರಡು, ಒಟ್ಟು ಅಂಕಗಳು ಐದು. ವಿದ್ಯುತ್ ಶಕ್ತಿ ಘಟಕ ಸಂಬಂಧಿಸಿದಂತೆ ಒಂದು ಅಂಕದ ಪ್ರಶ್ನೆಗಳು ಎರಡು, ಎರಡು ಅಂಕದ ಪ್ರಶ್ನೆ ಒಂದು, ನಾಲ್ಕು ಅಂಕದ ಪ್ರಶ್ನೆ ಒಂದು, ಒಟ್ಟು ಪ್ರಶ್ನೆಗಳು ನಾಲ್ಕು, ಅಂಕಗಳು ಎಂಟು. ಇನ್ನು ವಿದ್ಯುತ್ ಶಕ್ತಿ ಘಟಕ ಸಂಬಂಧಿಸಿದಂತೆ ಒಂದು ಅಂಕದ ಪ್ರಶ್ನೆ ಎರಡು, ಎರಡು ಅಂಕದ ಪ್ರಶ್ನೆ ಒಂದು, ನಾಲ್ಕು ಅಂಕದ ಪ್ರಶ್ನೆ ಒಂದು, ಒಟ್ಟು ಪ್ರಶ್ನೆಗಳು ನಾಲ್ಕು, ಎಂಟು ಅಂಕಗಳು. ಇನ್ನು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳ ಘಟಕ ಸಂಬಂಧಿಸಿದಂತೆ ಒಂದು ಅಂಕದ ಪ್ರಶ್ನೆ ಒಂದು, ಎರಡು ಅಂಕದ ಪ್ರಶ್ನೆ ಒಂದು, ಮೂರು ಅಂಕದ ಪ್ರಶ್ನೆ ಒಂದು, ಒಟ್ಟು ಪ್ರಶ್ನೆಗಳು ಮೂರು, ಒಟ್ಟು ಅಂಕಗಳು ಆರು. ನಮ್ಮ ಪರಿಸರ ಘಟಕ ಸಂಬಂಧಿಸಿದಂತೆ ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟು ಪ್ರಶ್ನೆ ಒಂದು, ಮೂರು ಅಂಕಗಳು. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಇಲ್ಲಿ ನಾವು ಒಟ್ಟು ಅಂಕಗಳು ಎಂಬತ್ತು ಇರ್ತಕ್ಕಂಥದ್ದು, ಆದರೆ ಎಕ್ಸ್ಟ್ರಾ ಇರ್ತಾವು, ಕೆಲವೊಂದು ಪ್ರಶ್ನೆಗಳು ಎಕ್ಸ್ಟ್ರಾ ಇರ್ತಕ್ಕಂಥದ್ದು, ಇಪ್ಪತ್ತು ಅಂಕ ಇಪ್ಪತ್ತೊಂಬತ್ತು ಅಂಕಗಳು ಪ್ರಶ್ನೆಗಳು ಹೆಚ್ಚಾಗಿರ್ತಕ್ಕಂಥದ್ದು. ಅದಕ್ಕಾಗಿ ನೆನ್ಪಿಟ್ಕೋರಿ. ಹದಿನಾರು ಒಂದು ಅಂಕದ ಪ್ರಶ್ನೆಗಳಲ್ಲಿ ಎಂಟು ಪ್ರಶ್ನೆ, ಎಂಟು ಪ್ಲಸ್ ಎಂಟು ಅಂದ್ರೆ ಹದಿನಾರು ಇರ್ತಕ್ಕಂಥದ್ದು. ಅದರಲ್ಲಿ ಕೆಲವೊಂದು ಬಹು ಆಯ್ಕೆ ಪ್ರಶ್ನೆಗಳಿರ್ತಾವು, ಕೆಲವೊಂದು ಪ್ರಶ್ನೆಗಳು ನೇರಾಗಿರ್ತಕ್ಕಂಥ ಒಂದು ಅಂಕದ ಪ್ರಶ್ನೆಗಳಿರ್ತಾವು. ಇವು ವಿದ್ಯಾರ್ಥಿ ನೋಡ್ಕೊಂಡು. ಆಮೇಲೆ ಎರಡು ಅಂಕದಲ್ಲಿ ಎರಡು ಆಂತರಿಕ ಪ್ರಶ್ನೆ ಹೆಚ್ಚುವರಿ ಇರ್ತಾವು. ನಮ್ಮ ಮೂರು ಅಂಕದ ಪ್ರಶ್ನೆಗಳಲ್ಲಿ ನಾಲ್ಕು ಹೆಚ್ಚುವರಿ ಇರ್ತಾವು. ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಎರಡು ಹೆಚ್ಚುವರಿ ಪ್ರಶ್ನೆಗಳಿರ್ತಾವು. ಐದು ಅಂಕದ ಪ್ರಶ್ನೆಯಲ್ಲಿ ಒಂದು ಹೆಚ್ಚುವರಿ ಪ್ರಶ್ನೆ ಇರ್ತಕ್ಕಂಥ. ಒಟ್ಟು ಪ್ರಶ್ನೆಗಳು ಮೂವತ್ತೆಂಟು ಎಂಬತ್ತು ಅಂಕದ ಪ್ರಶ್ನೆ ಪತ್ರಿಕೆ ಇರ್ತಕ್ಕಂಥದ್ದು. ಹಂಗಾರ ಪ್ರಶ್ನೆ ಪತ್ರಿಕೆ ಮಾದರಿ ಹೆಂಗಿರ್ತದ ಅಂದಾಗ, ಪ್ರಶ್ನೆ ಪತ್ರಿಕೆ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಪತ್ರಿಕೆ ಮಾದರಿ ಎಂಟು ಪ್ಲಸ್ ಎಂಟು ಪ್ಲಸ್ ಎಂಟು ಪ್ಲಸ್ ಒಂಬತ್ತು ಪ್ಲಸ್ ನಾಲ್ಕು ಪ್ಲಸ್ ಒಂದು ಮಾದರಿ ಇರ್ತದ. ಅಂದ್ರೆ ಇದರ ಅರ್ಥ ಬಹು ಆಯ್ಕೆಯ ಪ್ರಶ್ನೆಗಳು ಒಂದು ಅಂಕದ ಪ್ರಶ್ನೆಗಳು ಅವು ಎಂಟು ಇರ್ತಾವು. ಎಂಟು ಒಂದ್ಲೆ ಎಂಟು, ಒಟ್ಟು ಅಂಕ ಎಂಟು ಅಂಕ. ಅತಿ ಸಂಕ್ಷಿಪ್ತ ಉತ್ತರ ಅಂದ್ರೆ ಒಂದು ಅಂಕದ ಪ್ರಶ್ನೆಗಳು ಅವು ಎಂಟು ಇರ್ತಾವು, ಅಂಕಗಳು ಒಂದು ಅಂಕ, ಪ್ರಶ್ನೆಗಳು ಒಟ್ಟು ಅಂಕಗಳು ಎಂಟು ಆಗ್ತಾವು. ಇನ್ನು ಎರಡು ಅಂಕದ ಪ್ರಶ್ನೆಗಳು ಎಂಟು ಇರ್ತಾವು, ಎಂಟು ಎರಡ್ಲೆ ಹದಿನಾರು ಅಂಕಗಳು. ನಮ್ ಎರಡು ಅಂಕದ ಪ್ರಶ್ನೆಗಳಲ್ಲಿ ಎರಡು ಆಂತರಿಕ ಆಯ್ಕೆಗಳು ಇರ್ತಕ್ಕಂಥದ್ದು. ಎರಡು ಆಂತರಿಕ ಅಂದ್ರೆ ನಾಲ್ಕು ಅಂಕ ಆಗ್ತದ. ಇನ್ನ ಮೂರು ಅಂಕದ ಪ್ರಶ್ನೆ ದೀರ್ಘ ಉತ್ತರ ಪ್ರಶ್ನೆಗಳು ಮೂರು ಇರ್ತಕ್ಕಂಥದ್ದು, ಎಷ್ಟು ಇರ್ತಕ್ಕ ಒಂಬತ್ತು ಇರ್ತಕ್ಕಂಥದ್ದು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು. ಅಲ್ಲಿ ನಾಲ್ಕು ಪ್ರಶ್ನೆಗಳು ಹೆಚ್ಚುವರಿಯಾಗಿರ್ತಕ್ಕಂಥ ಪ್ರಶ್ನೆಗಳು ಇರ್ತಾವು. ನಾಲ್ಕು ಮೂರ್ಲೆ ಹನ್ನೆರಡು ಅಂಕದ ಪ್ರಶ್ನೆಗಳು ಹೆಚ್ಚುವರಿಯಾಗಿರ್ತಕ್ಕಂಥದ್ದು. ಆಂತರಿಕ ಆಯ್ಕೆ ಇರ್ತಕ್ಕಂಥ ಪ್ರಶ್ನೆಗಳು ಇರ್ತಾವು. ಇನ್ನ ಎರಡು ಅಂಕದ ಪ್ರಶ್ನೆಗಳು ಅತಿ ದೀರ್ಘ ಉತ್ತರ ಇರ್ತಕ್ಕಂಥ ನಾಲ್ಕು ಅಂಕದ ಪ್ರಶ್ನೆಗಳು ನಾಲ್ಕು ಇರ್ತಾವು, ನಾಲ್ಕು ನಾಲ್ಕಲೆ ಹದಿನಾರು.
ಅದರಲ್ಲಿ ಎರಡು ಆಂತರಿಕ ಆಯ್ಕೆ ಇರ್ತಕ್ಕಂಥದ್ದು, ಅಂದ್ರೆ ಎರಡು ನಾಲ್ಕು ಎಂಟು ಅಂಕಗಳು ಆಂತರಿಕ ಆಯ್ಕೆ ಇರ್ತಕ್ಕಂಥದ್ದು. ನಮ್ಮ ಮೂರು ಅಂಕದ ಪ್ರಶ್ನೆ, ಮೂರು ಅಂಕ ಅಲ್ಲ, ಐದು ಅಂಕದ ಪ್ರಶ್ನೆ ಅದೇ ಅತಿ ದೀರ್ಘ ಉತ್ತರ ಇರ್ತಕ್ಕಂಥದ್ದು. ಐದು ಅಂಕದ ಪ್ರಶ್ನೆ ಒಂದು ಇರ್ತಕ್ಕಂಥದ್ದು, ಒಂದು ಆಂತರಿಕ ಆಯ್ಕೆ ಇರ್ತದ, ಒಂದು ಐದ್ಲೆ ಐದು, ಐದು ಒಂದು ಆಂತರಿಕ. ಅಂದ್ರೆ ಒಟ್ಟಾರೆಯಾಗಿ ಎಂ ಮೂವತ್ತೆಂಟು ಪ್ರಶ್ನೆಗಳು, ಎಂಬತ್ತು ಅಂಕಗಳು, ಇಪ್ಪತ್ತೊಂಬತ್ತು ಪ್ರಶ್ ಅಂಕಗಳು ಹೆಚ್ಚುವರಿಯಾಗಿರ್ತಕ್ಕಂಥ ಆಂತರಿಕ ಆಯ್ಕೆಗೆ ಸಂಬಂಧಿಸಿದಂಥ ಪ್ರಶ್ನೆಗಳು ಇರ್ತಕ್ಕಂಥದ್ದು. ಇದು ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಇರ್ತಕ್ಕಂಥ ಘಟಕವಾರು ನೀಲನಕ್ಷೆ ಹಂಚಿಕೆ, ಪ್ರಶ್ನೆ ಪತ್ರಿಕೆ ವಿಧ ಮಾದರಿ ಇರ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲ ಇದ್ದರೆ ನಾನು ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.